I am fine. ನೋಡ್ತಾರೆ, ಇನ್ನೊಂದೆರಡು ದಿನದಲ್ಲಿ ಮತ್ತೆ ಸ್ಟೇಷನ್ಗೆ ಹೋಗಿರ್ತೀನಿ.
ಅದೆಲ್ಲ ಆಗಲ್ಲ ನೋಡಿ, ಸುಮ್ನೆ ಮನೇಲಿರ್ಬೇಕಷ್ಟೆ. ಮೊದ್ಲು ನೀವು ಹುಷಾರಾಗ್ಬೇಕು. ಆರೋಗ್ಯವೇ ಭಾಗ್ಯ ಅಂತ ನೀವ್ ಕೇಳಿಲ್ವಾ?
ಹಲೋ, ಆರೋಗ್ಯವೇ ಭಾಗ್ಯ ಅಂತ ಯಾಕೆ ಹೇಳ್ತೀಯಾ? ಆರೋಗ್ಯವೇ ಭಾಗ್ಯಮ್ಮ ಅಂತ ಹೇಳು. ನಾನು ಆದಷ್ಟು ಬೇಗ ಕೆಲ್ಸಕ್ಕೆ ಹೋದ್ರೇನೆ ನಿಮ್ ತಾಯಿನ ಹೊರಗಡೆ ಬರೋ ಹಾಗೆ ಮಾಡೋಕ್ಕಾಗೋದು.
ನೋಡಿ, ನಮ್ ತಾಯಿ ವಿಷಯ ಹೇಳಿ ನನ್ನ ಸಮಾಧಾನ ಮಾಡೋದಕ್ ಬರ್ಬೇಡಿ. ನನಗೆ ನಿಮ್ಮ ಆರೋಗ್ಯ ಕೂಡ ಅಷ್ಟೇ ಮುಖ್ಯ.
ಯಾಕೆ ಯಾಕೆ ಅಂತ ಹೇಳ್ಬಿಡು. ಯಾಕೆ ನಮ್ಮ ನಮ್ಮ ಅಜ್ಜ ಎಲ್ಲ ರಿಯಲ್ಲಾ? ಆ ಏನು ಒರಿಜಿನಲ್ ಹೆಂಡತಿ ಅನ್ಕೊಂಡಿದ್ಯಾ ನಿನಗೆ ನೀನು? ಏಯ್, ನಿನಗೆ ಬೇಕಾಗಿರೋದು ನಿಮ್ ತಾಯಿ. ಅದು ನಾನ್ ಕೆಲಸ ಮಾಡಿದ್ರೇನೆ ಅವ್ರನ್ನ ಹೊರಗಡೆ ತರಕ್ಕಾಗೋದು. ಅಲ್ಲ ಸತ್ಯಣ್ಣ, ಆ ಅಂಜನಿಗೆ ನಮ್ಮಿಬ್ರ ಮೇಲೆ ಡೌಟ್ ಬರ್ಬಾರ್ದು ಅಂತ ಸ್ವಲ್ಪ ಓವರ್ ಆಕ್ಟಿಂಗ್ ಮಾಡು ಅಂತ ಹೇಳಿದ್ರೆ ಇವಳು ಜಾಸ್ತಿನೇ ಮಾಡ್ತೀಯಳೆ.
ಅಲ್ಲ, ಏನಾದ್ರ ಅರ್ಥ? ನಾನ್ ನಿಮ್ಮನ್ನ ಲವ್ ಮಾಡ್ತಿದೀನಿ ಅಂತನಾ? ಸಾಹೇಬ್ರೆ, ಕಾಳಜಿ ಕಾಳಜಿ ಇದು. ಸಿಡಿಲ್ ಬರ್ದಿರೋ ಸುಂಡಿಲಿ ತರ ಕೂತಿದ್ದೀರಾ, ಸ್ವಲ್ಪ ಪಿಕಪ್ ಆಗ್ಲಿ ಅಂತ ಹೇಳ್ತಾ ಇರೋದು.
ನೋಡಿದ್ರ ನೋಡ್ರ ಸತ್ಯಣ್ಣ, ಎಂತ ಎಂತವಳನ್ನ ತಂದು ಗಂಟಾಕಿದ್ದೀರಾ ಅಂತ. ಸಾರಿ ಸಾರಿ, ಗಂಟೆಲ್ಲ ಅಂಟಾಕಿದ್ದೀರಾ ಅಂತ. ನಾನು ಸಿಡಿಲು ಬಡಿಸ್ಕೊಂಡಿರೋ ಸುಂಡಿಲಿನ? ಏ ಏ ನೀನ್ ಮಳೆಗಾಲದಲ್ಲಿ ಮನೆಗ್ ನುಗ್ಗೋ ಜರಿ ಕಣೆ, ಪ್ರಾಣ ತಿನ್ನೋ ಜರಿ ನೀನು, ಹುಳ ಬಿದ್ದು ಹಾಳಾಗಿರೋ ಚರಿ.
ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟು ದೊಡ್ಡ ಬೈಗುಳನ?
ಮತ್ತೆ ಸುಂಡಿಲಿ ಏನಿಲ್ವಾ ನನ್ ನೀನು?
ಅಪ್ಪ ತಂದೆ ಸುಂಡಿಲ್ನೋ ಮೊಂಡಿಲ್ನೋ ಯಾಕೆ ಇಬ್ರು ಹಿಂಗ್ ಕಿತ್ತಾಡ್ಕೋತಿದ್ದೀರಾ? ಗಂಡ ಹೆಂಡತಿ ಚೆನ್ನಾಗಿರ್ಬೇಕು ಕಣ್ರೋ. ಆ, ಪ- ಗ- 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 ಗಂಡ ಹೆಂಡತಿ ತರ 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 ಚೆನ್ನಾಗಿರ್ಬೇಕು ಅಂತ ಹೇಳಿದೆ ಅಷ್ಟೇ.
ಕಿತ್ತಾಡಬಾರ್ದು ಅಂತಾನೆ ನಾನು ಅನ್ಕೊಳ್ಳೋ ಸತ್ಯಣ್ಣ, ಆದ್ರೆ ಈ ಮೆಂಟ್ಲಿದಾಳಲ್ಲ ಎಲ್ಲಿ ಬಿಡ್ತಾಳೆ.
ನಾನು ಹಾಗೆ ಅನ್ಕೋತೀನಿ. ಮನೆಯವರೆಲ್ಲ ಬೈದಾಗ ಇವ್ರು ನನ್ ಪರ ಮಾತಾಡ್ತಾರೆ, ಒಬ್ಳೇ ಇದ್ದಾಗ ಬಾಯಿಗ್ ಬಂದಂಗ್ ಬೈತಾರೆ. ಸಾಹೇಬ್ರೆ, ನೀವು ರೋಬೋಟ್ ರೋಬೋಟ್ ಆಗ್ಬೇಕಿತ್ತು. ಒಂಚೂರು ಭಾವನೆಗಳೇ ಇಲ್ಲ ನಿಮ್ಗೆ. ಜೊತೆಲಿರೋರು ಹುಷಾರಿಲ್ಲ ಅಂದಾಗ ಅನುಕಂಪ ತೋರ್ಸೋದು ಮನುಷ್ಯನ್ ಸಹಜ ಗುಣ. ನೋಡಿ, ನಿಮ್ ಇಷ್ಟ, ನೀವ್ ಹೇಗ್ ಬೇಕಾದ್ರೂ ಇರಿ, ಆದ್ರೆ ನನ್ ಕರ್ತವ್ಯ ನಾನ್ ಮಾಡೇ ಮಾಡ್ತೀನಿ.
ಅಲ್ಲಮ್ಮ ತಾಯಿ, ಕರ್ತವ್ಯ ಮಾಡ್ತೀನಿ ಅಂತ ಹೇಳಿ ಫ್ರೇಮ್ ಔಟ್ ಆಗ್ತಿದೆಯಲ್ಲ, ಏನ್ ಕತೆ ಇದು?
ಅಯ್ಯೋ ಸತ್ಯಣ್ಣ, ನೀವ್ ಒಳ್ಳೆ ಸೂಪ್ ಮಾಡ್ಕೊಂಬಂದ್ ಕುಡಿಸ್ತೀನಿ ರೀ, ಇಟ್ಕೊಳ್ಳಿ ಇದನ್ನ.
ನೋಡಿ, ಸೂಪ್ ಮಾಡ್ಕೊಂಡ್ ಬರ್ತಾಳಂತೆ.
ಏ, ಹಂಗೆಲ್ಲ ಸೆಂಟೆನ್ಸ್ ಅರ್ಧಂಬರ್ಧ ಹೇಳ್ಬಾರ್ದಪ್ಪ. ಸೂಪ್ ಮಾಡ್ಕೊಂಬಂದು ಕುಡಿಸ್ತೀನಿ ಅಂತ ಹೇಳಿದ್ಲು. ಕುಡಿಸ್ಕೊಳಪ್ಪ, ಚೆನ್ನಾಗಿರುತ್ತೆ. ಸೇವೆಗಳು ಮಾಡ್ತಿರುವಾಗ ಕಣ್ಣು ಮುಚ್ಕೊಂಡು ಮಾಡಿಸ್ಕೋತಾ ಇರ್ಬೇಕು.
ನಿಮಗ್ ಯಾರನ್ನಾರ ಕರ್ಕೊಂಬಂದ್ ಕಟ್ಟಿದ್ರೆ ಗೊತ್ತಾಗುತ್ತೆ ಈ ಸೇವೆಗಳನ್ನ ಮಾಡಿಸ್ಕೊಳ್ಳೋದು ಎಷ್ಟು ಟಾರ್ಚರ್ ಅಂತ. ಅದು ನನಗ್ ತಂದಿರೋ ನೀರು.
ಬೊಮ್ಮೆ, ಇನ್ನೊಂದು ಗ್ಲಾಸ್ ನೀರು ತೊಗೊಂಬಾರಮ್ಮ ತಾಯಿ.
ನೀವೇ ಮಾತ್ರ ಹಾಕೊಂಬಿಡಿ.
ಅವಳ ತಾಯಿ ಗಂಡನ್ನೇ ಕೊಂದಿರೋಳು.
ನಿಮ್ ತಂದೆ ಜೊತೆ ಯಾರೂ ಇರ್ಲಿಲ್ಲ ಭೂಮಿ, ಅದಕ್ಕೆ ನಿಮ್ಮಮ್ಮ ಅವ್ರನ್ನ ಈಸಿಯಾಗಿ ಕೊಲೆ ಮಾಡ್ಬಿಟ್ರು.
ಏನು ಬಾಗ್ಲಿ ಯಾಕೆ ಹಾಕ್ತಿದ್ಯಾ?
ಯಾಕೆ ಅಂದೆ? ಸೀರೆ ಯಾಕೆ ಕಟ್ಕೊಂಡೆ? ಕೇಳ್ತಾ ಇದೀನಿ ತಾನೆ.
ಅಪರಾಧ ಮಾಡ್ದೇ ಇರೋ ನಮ್ ತಾಯಿನ ಪದೇ ಪದೇ ಕೊಲೆಗಾತೆ ಅಂತಿದ್ಯಲ್ಲ, ಅದಕ್ಕೆ ಅದಕ್ಕೆ ಏಟೋ.
ಅಮ್ಮ, ಇದೇನಕ್ಕೆ?
ಇಡೀ ದಿವ್ಸ ಬಿಸ್ಲಲ್ಲಿ ಬೆಂದಿ ಮಳೇಲಿ ನಿನ್ನಲ್ಲ, ಅದಕ್ಕೆ. ಸುಧಾರ್ಸ್ಕೊಂಡ್ಯಾ ಪುಟ್ಟ?
ನನಗೆ ಹೊಡೆಯಕ್ ಬರ್ತೇನೆ.
ಏಟ್ ಏನ್ ಗೊತ್ತಾ, ಮನೆ ಮಾನ ಮರ್ಯಾದಿನ ಬೀದಿಗ್ ತಂದಿದ್ದಕ್ಕೆ, ಪೊಲೀಸವ್ರನ್ನ ಮನೆವರೆಗೂ ಕರ್ಸಿದ್ದಕ್ಕೆ. ಸಮಾಧಾನ ಆಯ್ತಾ?
ಮತ್ತೆ ಇನ್ನೊಂದ್ಸಲಿ ಹೊಡೆದ್ರೆ ಚೆನ್ನಾಗಿರಲ್ಲ ಭೂಮಿ. ತಗೋ. ಆ, ಓ, ಕೂಗ್ಲು ಬಿಡೆ, ನೋವ್ತಿದೆ ಬಿಡೆ.
ಇದ್ಯಾಕ್ ಗೊತ್ತಾ, ನನ್ನ ಅಂಗಡಿನ ಸುಟ್ಟಾಕಿದ್ರು ಸುಮ್ನೆ ಇದ್ನಲ್ಲ ಆ ಪ್ರಾಯಶ್ಚಿತ್ತಕ್ಕೆ. ಅವತ್ತು ಕೊಡ್ಬೇಕಾಗಿದ್ದಿದ್ನ ಇವತ್ತು ಇವತ್ತು ಕೊಟ್ಟಿದ್ದೀನಿ. ಮತ್ತೆ ಏನಾದ್ರೂ ನಮ್ ತಾಯಿ ವಿಷಯಕ್ ಬಂದೆ ಅಂತ ಅನ್ಕೋ, ಪರ್ಸ್ನಲ್ ಆಗಿ ಹೊಡಿಯಲ್ಲ, ಪಬ್ಲಿಕ್ ಅಲ್ಲಿ ಹೊಡಿತೀನಿ.
Good morning.
Good morning ಸಾಹೇಬ್ರೆ. ಏನ್ ಜಾಗಿಂಗಾ?
ಇಲ್ಲ, ಫೈವ್ ಸ್ಟಾರ್ ಹೋಟ್ಲಿಗೆ ಮೀಟಿಂಗು. ಬಟ್ಟೆ ನೋಡಿದ್ರೆ ಗೊತ್ತಾಗಲ್ವಾ?
ಏನೋ ಇವತ್ ನಿಮ್ ಟೈಮ್ ಚೆನ್ನಾಗಿದೆ. ಹೋಗಿ ಹೋಗಿ, ಇದು ಕೌಂಟ್ರ್ ನಾನು ಕೊಡ್ತೀನಿ.
ಹ್ಮ್, ಕಾಯ್ತಿರ್ತೀವಿ. ಮೊಬೈಲೇ ಮರ್ತನಲ್ಲ.
ಯಾರ್ ನೀನು?
ಭೂಮಿ, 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 ಭೂಮಿ!
ಅಜಿತ್, ಏ ಅಜಿತ್!
ಮಾ, ನನ್ನ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಭೂಮಿ ಇಲ್ಲೇ ಕುತ್ಕೊಂಡು ರಂಗೋಲೆ ಹಾಕ್ತಾ ಇದ್ಲು. ಆದ್ರೆ ಈಗ ಕಾಣಿಸ್ತಿಲ್ಲ. ಮಂಗಳಾರತಿ ತಟ್ಟೆ ಬೇರೆ ಬಿದ್ದಿದೆ. ಎಲ್ಲಿ ಹೋದ್ಲು ಇವಳು?
ಹೌದಲ್ವೇನೋ? ಭೂಮಿ,
ಭೂಮಿ,
ಭೂಮಿ, ಏ ಅಜಿತ್, ಭೂಮಿ!
ಭೂಮಿ!
ಭದ್ರಾ. ಏ ಅಜಿತ್!
ದೇವಯಾನಿ ಮೇಡಮ್ಗೆ ಜ್ಯೂಸ್ನ ಫ್ರಿಜ್ ಅಲ್ಲಿ ಇಟ್ಟಿದ್ದೀನಿ, ಮಾತ್ರೆನ ಫ್ರಿಜ್ ಮೇಲೆ ಇಟ್ಟಿದ್ದೀನಿ, ದೊಡ್ಡ ಪಾತ್ರೆಲಿ ಸಾಂಬಾರ್ ಇಟ್ಟಿದ್ದೀನಿ, ಚಿಕ್ಕ ಪಾತ್ರೆಲಿ ರಸಂ ಇಟ್ಟಿದ್ದೀನಿ, ಹಾಲ್ನ ಕಾಯಿಸಿಟ್ಟಿದ್ದೀನಿ, ಡಿಕಾಕ್ಷನ್ ಪಕ್ಕದಲ್ಲಿ ಇಟ್ಟಿದ್ದೀನಿ, ಉಪ್ಪು ರುಚಿಗೆ ತಕ್ಕಷ್ಟು, ಹಾಗೆ ಉಪ್ಪಿನಕಾಯಿ ಸ್ವಲ್ಪ, ಇವೆರಡೂ ಜಾಸ್ತಿ ಆಗ್ಬಾರ್ದು, ಸರಿನಾ?
ಅಬ್ಬಾ, ಎಲ್ಲ ಇವಳದೇ ಅಧಿಕಾರ.
ಸರಿ.
ಈಗ ಯಾರ ಕೈಲೂ ಆಡಳಿತ ಇಲ್ಲ.
ಅಮ್ಮ, ಇದ್ರಲ್ಲಿ ಅಧಿಕಾರ ಆಡಳಿತ ಅಂತ ಏನೂ ಇಲ್ಲ. ಭೂಮಿ ಇದನ್ನೆಲ್ಲ ಪ್ರೀತಿಯಿಂದ ಮಾಡಿದಾಳೆ.
ಚಿನ್ನ, ಆಯ್ತಾ ಮಾತಾಡಿದ್ದು?
ಆಯ್ತು.
ಹೊರಡೋಣ.
ಏನ್ ಸಿಕ್ಕಿತೆ ಚಾನ್ಸ್ ಅಂತ ಆಗಾಗ ಹೆಗ್ಲ ಮೇಲೆ ಕೈ ಹಾಕ್ತಿರ್ತೀರಾ?
ಓಹೋ, ನೀನ್ ಆಂಟಿಕ್ ಪೀಸ್ ಮೋನಾಲಿಸಾ ನೋಡು, ನಿನ್ ಮೇಲೆ ಕೈ ಹಾಕಕ್ ಕಾಯ್ತಾ ಇರ್ತೀನಿ. ಏ ಕೇಳಿಸ್ಕೋ, ದಾಂಪತ್ಯ ಕಲ್ಚರಲ್ ಡ್ರಾಮಾ ಆಗಿರ್ಬೇಕು, ಆ ಡ್ರಾಮಾ ನ್ಯಾಚುರಲ್ ಆಗಿರ್ಬೇಕು. ಅಂಜನಾ ಬಂದಿದ್ದು ಕಾಣಿಸಿಲ್ವಾ ನಿಂಗೆ?
ಒಂದ್ಸಲ ಬಂದ್ಬಿಟ್ರೆ ಮುಟ್ ಮಾತಾಡ್ಸ್ಬೇಕಾ?
ಅಯ್ಯೋ, ನಿನ್ನ ರಸ್ಟ್ ಹಿಡಿದಿರೋ ಕಬ್ಬಣಕ್ಕೆ ಮೇಕಪ್ ಮಾಡ್ದಂಗೆ ಕಾಣಿಸ್ತಿದ್ಯಾ? ಮುಟ್ಬಿಟ್ರೆ ಸೌದೋಗ್ಬಿಡ್ತೀಯಾ? ಸುಮ್ಮನೆ ನಿಂತ್ಕೋ.
ಏನ್ ಸಾಹೇಬ್ರೆ, ಕ್ರಿಮಿನಲ್ ಜೊತೆ ಮಾತಾಡ್ದಂಗ್ ಮಾತಾಡ್ತಾ ಇದ್ದೀರಾ ನನ್ ಜೊತೆ?
ಮುದ್ ಮಾಡಿ ಮಾತಾಡ್ಸಿದ್ರೆ ಏನ್ ಮುದ್ ಮಾಡಿ ಮಾತಾಡೋದು ಅಂತ್ಯಾ, ಬೈದ್ರೆ ಕ್ರಿಮಿನಲ್ ನಾ ಬೈದಂಗ್ ಬೈತಿದೀರಾ ಅಂತ್ಯಾ. ಈ ಹೆಣ್ಮಕ್ಳು ಸೈಕಾಲಜಿ ಗಂಡು ಮಕ್ಳು ಬಯಾಲಜಿಗಿಂತ ಡೇಂಜರ್ ಅಪ್ಪ.
ನಾನ್ ಅಂಗಡಿಗೆ ಬರ್ಬಾರ್ದು, ಮನೇಲಿ ಇರ್ಬೇಕು ಅಂತ ತಾನೇ ನೀವ್ ಇಷ್ಟೆಲ್ಲ ಖ್ಯಾತೆ ತೆಗಿತಾ ಇರೋದು.
ಏಯ್, ನಮ್ಮ ಕವರ್ ಡ್ರೈವ್ ಎಲ್ಲ ಮಾಡಿ ಅಭ್ಯಾಸ ಇಲ್ಲಮ್ಮ, ಡೈರೆಕ್ಟ್ ಸ್ಟ್ರೈಟ್ ಹಿಟ್. ಮಾಳ್ಗೆಲ್ಲೊಂದು ನಾಲ್ಗೆಲ್ಲೊಂದು ಸಾಧ್ಯನೇ ಇಲ್ಲ.
ನಿಮ್ಗೇನ್ ಮೈ ಮೇಲ್ ದೆವ್ವ ಬಂದಿದ್ಯಾ ಇಷ್ಟೊಂದ್ ಇಷ್ಟೊಂದ್ ಬೈತಿದ್ದೀರಾ?
ನಾವು ದೆವ್ವನ ಮೈ ಮೇಲೆ ಬರ್ಸ್ಕೊಳ್ಳೋರಲ್ಲ, ದೆವ್ವದ ಮೈ ಮೇಲೆ ಬೀಳೋರು. ಏಯ್, ಹತ್ತು ಹತ್ತು ಸೈಕಲ್ ಹತ್ತು, ಲೇಟ್ ಆಗುತ್ತೆ.
ಹತ್ರಿ ಹತ್ರಿ ಬೈಕ್ ಹತ್ರಿ. ನಾನು ಟೀ ಅಂಗಡಿಲಿ ಟೀ ಹಾಕೋಳು, ಅಟೆಂಡೆನ್ಸ್ ಹಾಕ್ಬೇಕಾದವ್ರು ನೀವು, ಬೇಗ ಬೈಕ್ ಹತ್ತಿ.
ಏಯ್, ಜಾಸ್ತಿ ಮಾತಾಡ್ತಿದ್ಯಾ?
ನಾನಾ ನಾನಾ ಕಿಲೋಮೀಟರ್ ಗಟ್ಲೆ ಮಾತಾಡ್ತಿರೋದ್ ನೀವು.
ಅಯ್ಯೋ ನೀ
ಅಯ್ಯೋ ಅಯ್ಯೋ ಅಯ್ಯೋ.
ಹ್ಮ್ ಆಗ್ಲೇ ಜಗಳ ಶುರು ಹಚ್ಕೊಂಡ್ಬಿಟ್ರಾ?
ಓ, ಜಗಳ ಏನಿಲ್ಲ ಅಮ್ಮ.
ಏ ಪೆದ್ದ, ಇರ್ಬೇಕು ಕಣೋ. ಗಂಡ ಹೆಂಡತಿ ಮಧ್ಯೆ ಆಗಾಗ ಸಣ್ಣ ಪುಟ್ಟ ಜಗಳ ಇದ್ರೇನೆ ಅವ್ರಿಬ್ರು ಮಧ್ಯೆ ಸಂಬಂಧ ಗಟ್ಟಿ ಆಗೋದು. ನೀವಿಬ್ರು ಹೀಗೇನೆ ಜಗಳ ಆಡ್ಕೊಂಡು ಒಬ್ರನ್ನೊಬ್ರು ಹೀಯಾಳಿಸ್ಕೊಂಡು ನೂರ್ ವರ್ಷ ಹೀಗೆ ತಣ್ಣಗೆ ಸುಖವಾಗಿ ಬದುಕಿ, ಆಯ್ತಾ?
ಹಾಂ.
ಹ್ಮ್, ತಗೋ, ಹೋಗ್ಬಿಟ್ ಬನ್ನಿ.
ಹ್ಮ್.
ಹ್ಮ್.
ಏ ಊಫಿ ಊಫಿ, ಇನ್ಮೇಲೆ ಜಗಳ ಎಲ್ಲ ಆಡೋವಾಗಿಲ್ಲ ನಾವು.
ಏಕೆ?
ಏ ಕೇಳಿಸ್ಕೊಂಡಿಲ್ವಾ, ಸಂಬಂಧ ಗಟ್ಟಿಯಾಗ್ಬಿಡುತ್ತಂತೆ.
ಓಹ್ ಅಲ್ವಾ?
ಹ್ಮ್.
ಹಾ, ಫ್ರೆಂಡ್ಸ್.
ಫ್ರೆಂಡ್ಸ್. ಹತ್ತು ಹತ್ತು ಸೈಕಲ್ ಹತ್ತು ಬಾ. ಭೂಮಿ, ಹೊರಡೋಣವಾ?
ನೀವು ಹೊರಡಿ ಸಾಹೇಬ್ರೆ. ರೋಡಲ್ಲಿ ಯಾರಾದ್ರೂ ಅಡ್ಡ ಹಾಕಿ ನಿಮ್ಗೆ ಭಯ ಆದ್ರೆ ಈ ಆಕ್ಷನ್ ಕ್ವೀನ್ ಮಾಲಾಶ್ರೀ ಹೆಸರು ಹೇಳಿ, ಅವರೆಲ್ಲ ಎದ್ರುಕೊಂಡು ಓಡೋಗ್ಬಿಡ್ತಾರೆ. ಅವಾಗ ನೀವು ಸೇಫ್ ಆಗಿ ಮನೆಗೆ ಹೋಗ್ಬೋದು.
ಹ್ಮ್, ಹೌದಾ? ಸುಮ್ಮನೆ ಬಾ, ಮನೆಗೆ ಹೋಗೋಣ.
ನನ್ಗಿನ್ನೂ ತುಂಬಾ ಕೆಲಸ ಇದೆ ಸಾಹೇಬ್ರೆ, ನೀವು ಹೊರಡಿ.
ಹೇಳಿದ್ನಲ್ಲ, ಬೆಳಿಗ್ಗೆ ಆಗಿರೋ ಇನ್ಸಿಡೆಂಟ್ನ ನೋಡಿ ಕೂಡ ನಿನ್ನ ಒಬ್ಬಳನ್ನೇ ಬಿಟ್ಟು ಹೋಗೋದಕ್ಕಾಗಲ್ಲ. ಸುಮ್ಮನೆ ಬರೋದ್ ಕಲ್ತ್ಕೋ, ಬೇಕಾದ್ರೆ ವೆಯ್ಟ್ ಮಾಡ್ತೀನಿ.
ಸಾಹೇಬ್ರೆ, ಸುಮ್ನೆ ನೀವ್ ಯಾಕೆ ತೊಂದರೆ ತಗೋತೀರಾ?
ಭೂಮಿ, ಸಾಹೇಬ್ರು ಕರೆದಿದ್ದಾರೆ ತಾನೆ, ನೀನ್ ಹೋಗು, ನಾನು ಇಲ್ಲಿನ ಕೆಲ್ಸ ನೋಡ್ಕೊಂತೀನಿ.
ಹೌದಾ?
ಏಯ್, ಅವರೇ ಹೋಗು ಅಂತ ಹೇಳಾಯ್ತಾನೆ, ಹೌದಾ ಅಂದ್ರೆ ಏನರ್ಥ?
ಅಲ್ಲ ಭೂಮಿ, ಇರೋದು ಒಂದೇ ಮನೆ ತಾನೆ, ಸಾಹೇಬ್ರ ಜೊತೆ ಬೈಕಲ್ಲೇ ಬರ್ಬೋದು ನೀನು, ಯಾಕೆ ಸೈಕಲಲ್ಲಿ ಬರ್ತೀಯಾ?
ಲಕ್ಷ್ಮಕ್ಕ,
ಏನ್ ತಪ್ಪಿದೆ ಭೂಮಿ, ಒಂದೇ ಬೈಕಲ್ಲಿ ಓಡಾಡೋದು ಅಪರಾಧ ಏನಲ್ವಲ್ಲ?
ಬೇಡ ಲಕ್ಷ್ಮಕ್ಕ, ನನ್ಗೆ ಅಂತ ನನ್ನಪ್ಪ ಪ್ರೀತಿಯಿಂದ ಕೊಡ್ಸಿರೋ ಸೈಕಲು, ನಾನು ಇದ್ರಲ್ಲೇ ಓಡಾಡ್ತೀನಿ. ಬೇಕಾದ್ರೆ ಸಾಹೇಬ್ರು ನಾಳೆಯಿಂದ ಸೈಕಲ್ ತಗೊಂಡೇ ಓಡಾಡ್ಲಿ.
ನನ್ಗೇನು ತಲೆ ಕೆಟ್ಟಿದ್ಯಾ? ನಾನು ಯಾಕೆ ಸೈಕಲ್ ತಗೊಂಡ್ಲಿ?
ನೋಡಿ ಸಾಹೇಬ್ರೆ, ನೀವು ಬೈಕಲ್ಲಿ ಬಂದ್ರು ನನ್ ಜೊತೆನೆ ಬರೋದು. ಮೊದ್ಲೇ ನಾನು ಹದ್ಮೂರು ಕಿಲೋಮೀಟರ್ ಸ್ಪೀಡಲ್ಲಿ ಓಡಿಸ್ತೀನಿ, ಇನ್ ನನ್ ಜೊತೆ ಬರೋ ನೀವು ಹದ್ಮೂರು ಕಿಲೋಮೀಟರ್ ಸ್ಪೀಡಲ್ಲೇ ಓಡಿಸ್ಬೇಕು. ಅದಕ್ಕೆ ಸಾಹೇಬ್ರೆ ನಿಮ್ಗೊಂದು ಹೊಸ ಸೈಕಲ್ ತಗೊಳ್ಳಿ ಅಂತ ಹೇಳಿದ್ದು. ಸುಮ್ನೆ ಪೆಟ್ರೋಲ್ ಯಾಕೆ ವೇಸ್ಟ್ ಮಾಡ್ತೀರಾ?
ನೋಡು
ಭೂಮಿ, ಸಾಹೇಬ್ರು ಅಷ್ಟು ಹೇಳ್ತಿದ್ದಾರೆ ತಾನೆ, ನೀನ್ ಹೋಗು, ನಾನು ನೋಡ್ಕೊಳ್ತೀನಿ.
ಅಕ್ಕ,
ನಾನ್ ನೋಡ್ಕೊಳ್ತೀನಿ ಅಂತ ಹೇಳ್ದೆ ತಾನೆ, ಹೋಗು ನೀನು.
ಸರಿ.
ಗುನು ಗುನುಗು ಗುನು ಗುನುಗು ಒಲವಿನಲೇ ಗುನು ಗುನುಗು ಜಿನು ಜಿನುಗು ಜಿನು ಜಿನುಗು ಒಲವಿನಲೇ.
ಸಾಹೇಬ್ರೆ, ಯಾಕಿಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದೀರಾ?
ನಿನ್ಗೋಸ್ಕರನೇ ವೆಯ್ಟ್ ಮಾಡ್ತಿದ್ದೆ.
ಸಾಹೇಬ್ರೆ, ಸುಳ್ಳು ಹೇಳ್ಬೇಕು, ಆದ್ರೆ ನಂಬೋ ಹಾಗೆ ಹೇಳ್ಬೇಕು. ಇದು ನಿಮ್ಗೆ ಸ್ವಲ್ಪ ಅತಿ ಅನ್ನಿಸ್ಲಿಲ್ವಾ?
ಏನು ಮಾಡೋದು, ಜನಗಳಿಗೆ ನಿಜ ಹೇಳಿದ್ರೆ ನಂಬೋದಕ್ಕಾಗಲ್ಲ. ನೀನು ಸ್ಲೋ ಆಗಿ ಬರ್ತಾ ಇದ್ದೆ, ನಾನು ಬೈಕಲ್ಲಿ ಫಾಸ್ಟಾಗಿ ಬಂದೆ, ಹಾಗಾಗಿ ಇಲ್ಲಿ ವೆಯ್ಟ್ ಮಾಡ್ತಿದ್ದೆ ಅಷ್ಟೇ. ಒಂದು ಕೆಲಸ ಮಾಡು, ನನ್ನ ಸ್ಪೀಡಿಗೆ ಮ್ಯಾಚ್ ಮಾಡು.
ಏನಂದ್ರೆ?
ಆ, ಓ ಆಗಲ್ಲ ಅಲ್ವಾ? ಸರಿ, ನಾನೇ ನಿನ್ನ ಸ್ಪೀಡಿಗೆ ಮ್ಯಾಚ್ ಮಾಡ್ತೀನಿ, ನಡಿ.
ನನ್ನೊಳಗೆ ನೀನು ಉಸಿರಾದ ನೀ, ನಿನ್ನೊಳಗೆ ನಾನು ಶರಣಾದೆ ನಾ.
ಪ್ರತಿ ಹರುಷದಲ್ಲೂ ಪ್ರತಿ ವಿರಸದಲ್ಲೂ ಪ್ರತಿ ಮನಸ್ಸಿನಲ್ಲೂ ಮನೆ ಮನೆಯಲ್ಲೂ
ಬೇವು ಬೆಲ್ಲ ಸೇರಿ ಜೀವನ. ನಿನ್ನ ಜೊತೆ ನನ್ನ ಕಥೆ, ನಿನ್ನ ಜೊತೆ ನನ್ನ ಕಥೆ,
ನಿನ್ನ ಜೊತೆ ನನ್ನ ಕಥೆ.